ಮಳ್ಳಿ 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 ಕೂತಿರಂಗೆ ಕೂತ್ಕೊಂಡು ನೋಡು, ಮಕನು ಮಾಡ್ಕೊಂಡು. ನಿನ್ನ ನಾಚಿಕೆ ಮಾನ ಅಮರ್ವಾದಿ ಏನಾರ ಇದ್ದದ್ ನಿನಗೆ? ಹಾಂ ಹೇಳಿದ್ರು ಕಣವ, ಹೇಳಿದ್ರು ಸುಮಾರು ಜನ ಹೇಳಿದ್ರು. ಅಜ್ಜ ಅವ್ರನ್ನ ಕೂಟ ಆಡ್ತಾವಳಿ ಇವಳು, ಹೊಸಿ ಹುಷಾರಾಗಿ ನೋಡ್ಕೊ ಅಂತ ಸುಮಾರು ಜನ ಹೇಳಿದ್ರು. ನಾನು ಮಗಳ ಅಂತೇಳಲ್ಲ ಅಂದ್ಬಿಟ್ಟು ನಂಬಿಕೆಯಿಂದ ನಾನು ಕಿವಿ ಮೇಕ್ ಹಾಕೊಳ್ಳಿವಲ್ಲ, ಅದಕ್ಕೆ ನನಗೆ ಎಕಡ ತಕ ಹೊಡ್ಕೋಬೇಕು ಇವತ್ತು. ಹಾಂ ಎಕಡ ತಕ ಹೊಡ್ಕೊಳ್ಳೋ ಪರಿಸ್ಥಿತಿ ತಂದ್ಬಿಟ್ಬಿಟ್ಟಲ್ಲ ಗುರ್ಸಟಿ ನೀನು. ನನ್ನ ಮಾನ ಮರುವುದಿಲ್ಲ ಅಂತ ತೆಗೆದು ಕುಣಿಸ್ಬಿಟ್ಟಲ್ಲ ನೀನು. ಸುಮ್ಕಿರೋ ಆಯ್ತು, ಏನು ಹೊಡ್ದು ಹೊಡ್ದು ಕೆಪ್ಪಲ್ಲ ಊದಿಸಿದೀಯ, ತಿರ್ಗಂಗೆ ಮಾತಾಡ್ತೀಯಲ್ಲವ ಆತತಿ ಅಂತ ಬಂದಿದ್ದಲ್ಲ, ಹೇಳಿವೆ ಅವನಿಗೆ, ಹೇಳಿವೆ ನಿನ್ನ ಗಂಡನ್ಗೆ ಬತ್ತನ್ ಸುಮ್ಕಿರು. ಈಗ ಬಂದು ಮುಚ್ಚಿಗೆ ಕತ್ತಿಗೆ ಮುಚ್ಚಿ ಮಾಡ್ಕಕ್ಕೆ ಬಂದವನೇ, ಆಮೇಲೆ ತೋರಿಸ್ತಾನೆ ಸುಮ್ಕಿರು. ಕತ್ತರಿಸಾಕ್ಲಿ, ನನ್ನ ನಾನು ಬೇಡ ನಿಕ್ಕಿಲ್ಲ ಮಾತ್ರ. ನಾನಂತರೂ ಬೇಡ ಕಣಪ್ಪ, ಬಿಡಪ್ಪ ಗಿಡಪ್ಪ ಅಂತ ನಾನು ನೋಡಲ್ಲ. ತಪ್ಪು ಮಾಡ್ದೆ ಅನ್ಬೋಸು ಅನ್ಬೋಸು ನೀನು. ಯಾಕೆ ಯಾಕೆ ಬೇಕಾಗಿತ್ತು ಇವೆಲ್ಲ ನಿನಗೆ? ಯಾಕೆ ಬೇಕಾಗಿತ್ತು? ನಮ್ಮ ಮಾನ ಮರ್ವದಿ ಕಳೆಯಕ್ಕೆ ಕೆಲಸ ಮಾಡ್ದೆ ನೀನು? ಹಾಂ ನೀನು ಇದ್ರೊಂದು ಹೋದ್ರೊಂದು ನೀನು ಅದೇನಾದ್ರು ಆಗೇ ಬಿಡ್ಲಿ ಮುಂಡೆ. ನನ್ನ ಮಾನ ಅಮರವದಿ ನಾನು ಬೀದಿಲಿ ನಿಂತ್ಕೊಂಡು ಹರಾಜಾಕ್ಬಿಟ್ಟಲ್ಲ. ಸುಮ್ಕಿರು ಬತ್ತನ್ ಸುಮ್ಕಿರು. ಸುರ್ ನಾನು ಇಟ್ಕೊಳಕಿವಲ್ಲ. ನನ್ನ ಮಗ ಹೇಳ್ದ ಕಣವ, ಗಿಳಿ ಗಿಳಂಗೆ ಹೇಳ್ದ, ಬೇಡ ಕಣವ ಬೇಡ ಕಣವ, ಇವಳು ನಂಬೇಡ, ಇವಳನ್ನ ಕಳ್ಸೋವ್ರ ಮನೆಗೆ ಅಂತ. ನಾನು ಅವನ ಇಷ್ಟೂರ ಮಾಡ್ಕೊಂಡಿದ್ಕೆ ಇವತ್ತು ನಾನು ಯಾಕೆ ತಕ ನಾನು ಹೊಡ್ಕೊಳಂಗೆ ಆಯ್ತು ಆಯ್ತು ಕಣವ ಸರಿಯಾಗಿ ಇವತ್ತು. ಅಯ್ಯೋ ದೇವ್ರೇ ಭಗವಂತ, ಎಷ್ಟು ದಿವಸದಿಂದ ಎಷ್ಟು ದಿವಸದಿಂದ ಕಾಯ್ಕೊಂಡು ಕೂತಿದ್ದೆ ಹಿಂಗೆ ಮಾನ ಮರ್ವದಿನ ತೆಗಿಬೇಕು ನನ್ನ ಅಂತ. ಎಷ್ಟು ಆಡ್ಕೊಳಕಿಲ್ಲ, ಒಸಿ ಆಡ್ಕೊಂಡಲ್ಲ ಬುಂಡಿ ಗೊತ್ತಾದ್ರೆ, ಆ ಬುಂಡಿನೂ ದೊಡ್ಡ ಬುಂಡಿಗೆ ಗೊತ್ತಾದ್ರೆ ಒಸಿ ಆಡ್ಕೊಂಡರವ. ಮೊದಲೇ ನಮ್ಮ ಕಂಡ್ರೆ ಹಾಕಿಲ್ಲ ನಮ್ಮ ಅಣ್ಣ ರೊಟ್ಟಿಯವ್ರನ್ನ ನಮ್ಮನುವೆ. ಇನ್ನಂತೂ ಅವ್ರಿಗೆ ಆಡ್ಕೊಳ್ಳೋಕೆ ಸರಿ ಆಯ್ತು ಕನ್ಬಿಡು, ಆಡ್ಕೊಳ್ಳೋರ್ಗೆ ಒಳ್ಳೆ ಸರಿ ಆಯ್ತು ಕಣ. ಎಷ್ಟು ಸತಿ ಹೇಳ್ದೆ ತೊಡಗಲ್ಲ, ಏನು ಯಾವ ಬುದ್ಧಿ ಕಲ್ತ್ಕೊಂಡು ಹೋಗು ಬುದ್ಧಿ ಕಲ್ತ್ಕೊಂಡು ಹೋಗು ಅಂತ. ನನ್ನ ಮಗಳು ಒಳ್ಳೆಯವಳು ಒಳ್ಳೆಯವಳು ಅನ್ಕೊಂಡು ನಿನ್ನ ಮೇಲೆ ನಂಬಿಕೆ ಇಟ್ಕೊ ಬಂದಿದ್ಕೆ ಇವತ್ತು ಸರಿಯಾಗಿ ಮಾಡಿದೆ ಕಣವ, ಸರಿಯಾಗಿ ಮಾಡಿದೆ. ಇನ್ನೂ ಆಗ್ಬೇಕು ನನಗೆ, ಇಷ್ಟೆಲ್ಲ ಆಗಿರೋದು ಇನ್ನೂ ಆಗಬೇಕು. ನೀನು ಎಕ್ಕಡ ಬಿಚ್ಕೊಂಡು ನಾನು ಹೊಡ್ಕೋಬೇಕು, ಆಗಲೇ ನನಗೆ ಒಳ್ಳೇದಾಗೋದು, ಇಲ್ಲಾಂದ್ರೆ ಆಯ್ಕಿಲ್ಲ. ಯಾಕೆಂದರೆ ಅವತ್ತು ಬಂದವಳು ನಾವು ಹೋಗು ನಿನ್ನ ಗಂಡ ಮನೆಗೆ ನೀನು ಇರು ಅಂತ ನಾನು ಕಳಿಸ್ತಾನೆ, ಇಲ್ಲಿ ಇರ್ಸ್ಕೊಂಡಾರ ಅದೇ ತಪ್ಪಾಗಿರೋದು. ಆ ಪೆದ್ದಿಗೆ ಬುದ್ಧಿ ಕಲ್ಸಕ್ಕೆ ಬಂದಿದ್ದೆ ಪೆದ್ದಿಗೆ, ಅವಳಿಗೇನು ಬುದ್ಧಿ ಕಲ್ಸಿಯೇ? ಅವಳನ್ನೇ ಆಯ್ತು ಗಂಡನ ಕೂಟ ಅವಳೆ ಕಣವ. ಹ್ಞೂ ಮುದ್ಲಕ್ಷ್ಮಿ ಬುದ್ಧಿ ಕಲಿಸ್ತೀನಿ ಕಣವ ಅನ್ಕ ಬಂದು ಇಲ್ಲಿ ಇಸ್ಕೊಬಿಟ್ಟು ಇವತ್ತು ಮುದ್ಲಕ್ಷ್ಮಿಗೆಲ್ಲ ಬುದ್ಧಿ ಕಲ್ಸಿರೋದು ನೀನು, ನನಗೆ ನನಗೆ ಬುದ್ಧಿ ಕಲ್ಸಿರೋದು ನೀನು. ಇರಲಿ ಇರಲಿ, ಅದೇನು ಮಾಡಬೇಕು ಅನ್ಕೊಂಡಿದ್ಯೋ ಮಾಡು ಮಾಡವ.
ಮಗ
ಬಣ ಬಾ.
ಏನ್ಲ ಇದು? ಇದೇನು ಇವಳು ಅವತಾರ? ಏನು ಕುಣಿತಾ ಕುಂತಾನೆ ಕಣ್ಮಗೋ, ಕುಣಿತಾ ಕುಂತಾನೆ. ಹಾಂ, ಎಂತೇಳು ತಂದು ನಾನು ಕಟ್ಬಿಟ್ಟೆ, ಇವತ್ತು ಈ ಕೆಲಸ ಮಾಡ್ಕೊಂಡೋಳಲ್ಲ ಅಂದ್ಬಿಟ್ಟು ಉಗಿತಾನ ಕ್ಯಾಕೆ ಕೊಡಿಸಿ. ನಾನು ಏನಂದೆ ಅವತ್ತು ನಿನಗೆ? ಎಲ್ಲಾರು ಪಂಡಿತರ ತಾವು ಔಷಧಿ ಗಿೌಷ್ಧಿ ಕೊಡಿಸ್ಬಿಡು ಗುಟ್ಟಿನಾಗೆ ಅಂತ ನಾನು ಹೇಳಿಲ್ವಾ? ಇವತ್ತು ಏನು ಮಾಡಬೇಕು ಹೇಳು ಮತ್ತೆ, ಏನವ ಮಾಡೋದು?
ಕಣೆ ಕಣ ಕಣೆ ಕಣೆ ಕಣೆ, ನಾನು ಏನು ಮಾಡಬೇಕು ತಲೆನೇ ಓಡ್ತಿಲ್ಲ ಕಣ ನನಗೆ, ತಲೆನೇ ಓಡ್ತಿಲ್ಲ. ಆಯ್ಕಿಲ್ಲ ಕಣ ನನಗೆ. ಈ ಮುಂಡೆ ಮಕ್ಕಳು ಕುಟ್ಟಾರ ಹೊಡ್ದಾಡಕ್ಕೆ ಆಯ್ಕಿಲ್ಲ. ಎತ್ತಕರೆ ಹೋಗಿ ಕೆರೆಯೋ ಬಾವಿಯೋ ಮಾಡೋದು ನಿಂತದೇನ, ಹೋಗಿ ಉಳಿಕ ಬಿಡ್ತೀನಿ. ಆ ಮೊದಲೇ ಸರಿ ಹತ್ತಿಗೆ ಆಯ್ಕಿಲ್ಲ ಅನ್ಕಂಡ್ರೆ ಆ ಏನು ವಿಸವ ಕಕ್ತಾಳೆ. ಹಾಂ ಹಂಗ ಕುಂತದೇಣ, ಇವಳು ನೋಡಿದ್ರೆ ಹಿಂಗ ಕುಂತಾಳೆ, ಹೆಂಗೆ ಮಾಡಬೇಕು ಅಂತ ಏನು ದಿಕ್ಕೇ ತೋರ್ತಿಲ್ಲ ಕನ್ನಡ ನನಗೆ. ಎಷ್ಟು ಸತಿ ಹೇಳ್ಕೊಟ್ಟಿದ್ದೆ ಅಣ್ಣ ನೋಡು, ನಿಮ್ಮ ಮಾವ ಊರು ದೊಡ್ಡ ಮನ್ಸ, ನಾಲ್ಕು ಜನಕ್ಕೆ ನ್ಯಾಯ ಹೇಳಕ್ ಹೋಗೋನು. ನಾನು ಮರುವದಿಯಿಂದ ಬದುಕು ಬಾಳು, ನಿಮ್ಮ ಮಾವ ನಿಂತಿರ್ತಾವು ನಾಲ್ಕು ಜನ ನಿಂತ್ಕೊಳಕ್ಕೆ ಎದುರ್ಕತ್ತಾರೆ ಅಂತ ಒಳ್ಳೆ ಮನ್ಸನ್ನ ಸೊಸೆ ನೀನು, ಆ ತೂಕ ಉಳಿಸ್ಕೋಬೇಕು ನೀನು ಅಂತವ ನಾನು ಎಷ್ಟೊಂದು ಹೇಳ್ಕೊ ಬಂದ ಇವಳಿಗೆ, ಎಷ್ಟೊಂದು ಹೇಳ್ಕೊ ಬಂದೆ ಹೇಳು ನೀನೇ. ನಿನ್ನ ಮಗನೂ ಏನು ಸಾಮಾನ್ಯದನಲ್ಲ ಕಣ, ಒಳ್ಳೆ ಹೊಟ್ಟೆಲ್ ಹೊಟ್ಲೆ ಒಳ್ಳೆ ಹುಟ್ಟಕ್ಕಿಲ್ಲ ನನಗೆ. ಅವನು ಕಲಿ ಬರ್ನೆ ಕಲ್ತ್ನಲ್ಲ ಗುಲಾಮ್ ನನ್ನ ಮಗ.
ಏಳೆಂಟು ತಿಂಗಳಲ್ಲಿ ಹೋದವನು ಇವತ್ತು ಬಂದವನೆ. ಇವತ್ತು ಏನಾಗಬೇಕು ಅಂತ ಬಂದಿದ್ದಾನೆ ಇವತ್ತು? ಯಾಕೆ ಹಿಂಗೆ ನೋಡಕ್ ಬಂದಿದ್ದಾನೆ? ಯಾವ ಥರವ ಹೆಂಗ ಹೋಗಿದ್ದಾನೆ ಹೋಗಕ್ಕಾತಿದ್ರು ಅತ್ತಾಗೆಯ. ನಾನು ಎತ್ತಾಗೆ ಅಂತ ಇಲ್ಲ, ನನ್ನ ಇತ್ತಾಗ ನೋಡ್ರ ನನ್ನ ಅಣ್ಣನ ಮಗ, ಇತ್ತಾಗ ನೋಡ್ರ ನನ್ನ ಮಗಳು. ಏನಂತ ಮಾಡೋದು ನಾನು? ಎರಡು ಎರಡು ಜನ ಅನ್ಕೊಂಡಿದ್ದಂಗೆ ಇವತ್ತು ನಾನು ಹೆಂಗಣ ಬ್ಯಾರೆ ಮಾಡೋದು ನಾನು? ಈಗ ಕಂಟ ಬಂದ್ಬಿಟ್ಟು ಮೊತ್ತಾಗ ಬಂದಿದ್ದ ಕಣ, ಕೈ ಕಾಲು ನಡ್ದತ್ಕೊಬಿಟ್ಟು ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ ಏನಣ್ಣ ಗತಿ, ಏನು ಗತಿ ಅಂತ ಏನಾರು ಕತ್ ಕಿತ್ತರಿಸ್ಬಿಟ್ಟಿದ್ರೆ ಅನಾಥ ಹೆಣವಾಗಿ ಬಿದ್ದಿರ್ಬೇಕಾಗಿತ್ತಲ್ಲ ಇಟ್ಟೋದಕ್ಕೆ. ಹೆಂಗ್ ಮಾಡ್ಬೇಕು ಹೇಳು ಮತ್ತೆ.
ಅಲ್ಲ ಕಣವ, ಈಗ ಮುಂದಿನ ವರ್ಷಕ್ಕೆ ಚುನಾವಣೆ, ನಾನು ಚುನಾವಣೆ ನಿಂತ್ಕೋಬೇಕು ಅಂತ ನಾನು ಅಷ್ಟು ಆಸೆ ಮಾಡ್ಕೊಂಡು ಕುಂತೀವಿ. ಮನೆ ಒಳಗೆ ಹಿಂಗೆಲ್ಲ ಹತ್ಕೊಂಡಾಗ ಏ ಹೋಗೋ ನೀನು ಯಾವ ನೀನು ಅವನು ನೀನು ದೊಡ್ಡ ಮನುಷ್ಯ ನೀನು ಬಂದಿರುವೆ ನೀನು ಅಂದ್ಬಿಟ್ಟು ಮಕ್ಕುಗಿವಲ್ರ ನನಗೆ. ಹೆಂಗೆ ಮಾಡೋದು, ಹೆಂಗಾರೆ ಮಾಡಿ ಆ ಬುಂಡಿಯ ವಿರೋಧವಾಗಿ ನಾನು ಗೆದ್ದಿ ಜೈಸಾಲಿ ಆಗಿ ನಾ ಕಾಸು ಸಂಪಾದನೆ ಮಾಡಬೇಕು ಅಂತ ನಾನು ಏನೇನೋ ಪ್ರಯತ್ನ ಪಡ್ತಾ ಕುಂತೀವಿ. ಅಷ್ಟರಲ್ಲಿ ಇವೆಲ್ಲನೂ ಈ ಹಗರಣೆ ಮಾಡ್ಕೊಂಡು ಕೂತಾಳಲ್ಲ, ಏನು ಸೊಸಿಲ್ಲ ನಿನ್ನ ಬುದ್ಧಿ ಸರಿಯಾ? ನಾನು ಅವತ್ತೇ ಹೇಳಿದೆ ಬೇಡ ಕಣವ, ಇದು ದೊಡ್ಡದಾಗದು ಬೇಡ, ಹೋಗು ಔಷಧಿ ಕೊಡಿಸ್ಬಿಡು ಅಂತ ನಾನಂದರೆ ನೀನಂದೆ ಹರಕೆ ಕಟ್ಕೊಂಡು ಆಗಿರೋದು ಅಂತ. ಹರಕೆ ಕಟ್ಕೊಂಡ್ರೆ ಎಲ್ಲ ರೇ ಮಂತ್ರಕ್ಕೆ ಮಾವನಕಾಯಿ ಉದ್ರದು ಉಂಟೆ ಉದ್ರದವ ಹೇಳ್ತೀಯಲ್ಲ ನೀನು. ಅಯ್ಯೋ ಕರ್ಮ, ನಮ್ಮ ಮಾತ ಕೇಳಿದ್ರೆ ನಿಮಗೆ ಇಷ್ಟೆಲ್ಲ ಆಗಂಗೇ ಇಲ್ಲ. ಏನೋ ಬುಡತಗೆ, ಏನೋ ಹಣೆ ಬರೀತು ಆಯಿತು ಬುಡತಗೆ.
ಬಂದಿದ್ದಣ್ಣ ಏನಂದ?
ಬಂದಿದವ ಹಿಂಗೆ ಆಗದಲ್ಲ, ಹಿಂಗೆ ಮೋಸ ಮಾಡದಲ್ಲ ನನಗೆ. ನಾನು ಎರ್ತಿ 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 ಅಂತ ನಂಬಿ ನಂಬಿದ್ಕೆ ಇವತ್ತು ಏನು ಪ್ರಯೋಜನ ಆಯಿತು? ಹೌದು, ನಾನು ತಪ್ಪು ಮಾಡೀನಿ, ನಾನು ಹೋಗ್ಬೇಡ್ದಾಗಿತ್ತು. ಇವತ್ತು ನನ್ನ ತಪ್ಪು ನಾನೇ ಅವರು ಮಾಡ್ಕೊಂಡು ಇವತ್ತು ನನಗೆ ಬಂದಿದ್ರು ನನಗೆ ಈ ಪರಿಸ್ಥಿತಿಗೆ ನನ್ನ ಮಾನ ಮರ್ವದಿ ಹೆಂಗೆ ಬೀದಿಲಿ ನಿಂತ್ಕೊಂಡು ಹರಾಜು ಹಾಕಕ್ಕೆ ನಿಂತವಳಲ್ಲ, ನಾಲ್ಕು ಜನಕ್ಕೆ ಗೊತ್ತಾದ್ರೆ ಏನು ಗತಿ ಅಂದ್ಬಿಟ್ಟು ಅಳ ಹಿಡ್ಬಿಟ್ಟ. ಅಳ ಹಿಡ್ಬಿಟ್ನಲ್ಲ ಅಂದ್ಬಿಟ್ಟು ನಾನುವೇ ನಿಮ್ಮ ಒತ್ಕೆನುವೆ ಸಮಾಧಾನ ಮಾಡಿಸಿ, ಹ್ಞೂ ಅಪ್ಪ ಆಯಿತು ಆಗಿದ್ದಾಯಿತು, ಏನು ಮಾಡೋಕ್ಕಾಗಿಲ್ಲ ಬಿಟ್ಟಾಕು, ಇವತ್ತು ಕೆಟ್ಟೊತ್ತಿನ ಕಾಲ ಹಿಂಗಾಗೋಯ್ತು ಅಂದ್ಬಿಟ್ಟು ನಾನು ಹೇಳ್ದೆ, ಬೇಡ ಕಣಪ್ಪ, ಯಾವುದೇ ಕಾರಣಕ್ಕೂ ನೀನು ದುಡ್ಕಕ್ಕೆ ಹೋಗಬೇಡ, ಸುಮ್ಮನಿರುವ ತಾಳ್ಮೆ ತಕೋ, ಏನೋ ತಪ್ಪು ಮಾಡ್ಬಿಟ್ಟವಳೆ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ, ಇವತ್ತು ನಮ್ಮ ಮನೆ ಒಳಗೆ ಅವಳನ್ನ ಕರ್ಕ ಬರೋದ, ಈಗ ಅಲ್ಲೇ ಬಿಡೋಕ್ಕೂ ಆಯ್ಕಿಲ್ಲ, ಜನಗಳು ಆಡ್ಕೋತಾರೆ, ಓ ಇವ್ನು ಮೀಸೆಗೆ ಬೆಂಕಿ ಇಕ್ಕ ನೋಡಿಲಿ ಸೊಸೆಯ ಅಪ್ಪನ ಮನೆ ಬಿಟ್ಬಿಟ್ಟು ಇವನು ಇಲ್ಲಿ ದಿಲ್ದಾಲ್ ಮಾಡಕ್ಕೆ ಬರ್ತಾನೆ ಅಂದಾಗ ನನಗೆ ಗೌರವ ಸಿಗಕ್ಕಿಲ್ಲ, ನಿನಗೆ ಗೊತ್ತಿಲ್ಲ ಮಗ ಅಂದ್ಬಿಟ್ಟು ಏನೇನೋ ಹೇಳಿವ್ನಿ, ಸರಿಯಾ?
ಏನಂದಣ್ಣ ಅದಕ್ಕೆ ಏನಂದ ಒಪ್ಕಣ್ಣ?
ಹ್ಞೂ ಒಪ್ಕಡ. ಕೊನೆಯಾಗೆ ನಿಮ್ಮ ಒತ್ತಿಗೆ ಹೋಗಿ ಕಾಲು ಹಿಡ್ಕೊಬಿಟ್ಲು, ನಮ್ಮ ಮಾನ ಮರ್ವದಿ ಯಾರ ಹಾಕ್ಬಿಟ್ಲಪ್ಪ, ಅದು ನಮ್ಮ ನಮ್ಮ ಮಧ್ಯದಲ್ಲಿ ಇರಲಿ, ಜನಕ್ಕೆ ಗೊತ್ತಾದ್ರೆ ಇದು ಬಹಳ ಕಷ್ಟ ಆಯ್ತದೆ, ಏನೋ ತಪ್ಪು ಮಾಡ್ಬಿಡ್ದಾಗಿತ್ತು ಮಾಡ್ಬಿಟ್ಟವಳೆ ಅಂದ್ಬಿಟ್ಟು ನನ್ನ ಗಣ್ಣೆ ಆಗಿದ್ರುವೆ ನನ್ನ ಬಿಟ್ಟು ಕೊಡ್ತಿತ್ತಿಲ್ಲ, ಕತ್ತರು ಸಾಕ್ಬಿಡು ಅಂತ ತುಂಡು ತುಂಡಾಗಿ. ನಮ್ಮನೆ ಮುರುವದಿ ನಾವು ಕಳ್ಕೊಳ್ಳೋದು ಬೇಡ, ಕಳ್ಕೊಂಡ್ರೆ ಚಂದವ, ನಿಮ್ಮಪ್ಪ ನಾಲ್ಕು ಜನಕ್ಕೆ ನ್ಯಾಯ ಹೇಳಕ್ಕೆ ಹೋಗೋನು ಅಂದ್ಬಿಟ್ಟು ಕುಂತ್ಕೊಂಡು ಹೇಳಿದ್ಲು. ಹೇಳಿದ್ಮೇಲೆ ಸರಿ ಆಯಿತು, ಆದರೂ ಮಾತ್ರ ಬರಲಿ ಅವಳು, ಬಂದರು ನನಗೆ ಕೈಗೆ ನೀರು ಕೊಟ್ಟು ಊಟಕ್ಕೆ ಇಕ್ಕಂಗಿಲ್ಲ, ನನ್ನ ಇದ್ರ ಬದ್ರ ಬರೋಂಗಿಲ್ಲ, ಬಂದು ಬೇಕಾದ್ರೆ ನಿಮ್ಮ ಸೊಸೆ ನೀವು ಇರ್ಸ್ಕೊಳ್ಳಿ, ನಾನು ಬೇಡ ಅನ್ನಕ್ಕಿಲ್ಲ ಅಂತ ಅಷ್ಟೊಂದವನೇವ. ಮುಂದೆ ಬತ್ತಾ ಬತ್ತಾ ಅವರೇ ಮಾತಾಡ್ಕೋಬೋದು, ಇಲ್ಲ ಮಾತಾಡ್ದಾನೆ ಇರ್ಬೋದು.
ಹೆಂಗಣ ಮಾಡೋದು? ನೀನು ನೋಡಿದ್ರೆ ಹಿಂಗಂದ್ರೆ ಆಮೇಲೆ ನಾಳೆ ದಿವಸಕ್ಕೆ ಚಂದದ ದಣ ಕೈಗೆ ನೀರು ಕೊಟ್ಟು ಉಣ್ಣಂಗಿಕ್ಕಂಗಿಲ್ಲ, ಎದುರು ಬದ್ರು ಸಿಗಂಗಿಲ್ಲ. ಹಿಂಗಂದಾಗ ಸಂಸಾರದ ಗತಿ ಏನಣ್ಣ ಹೇಳ್ತೀರ ನೀನು? ಗೊತ್ತೋ ಗೊತ್ತಿಲ್ಲದೆ ಮಾಡಿರೋ ಈ ಮುಂಡೆ ಮಾಡ್ಕೊಂಡಿರೋ ಕೆಲಸಕ್ಕೆ ಹೆಂಗಣ ಮಾಡೋದು? ಹಂಗುವೆ ವಾತಾರು ಹೋಗಿದೆ ಕಣ, ಒತ್ತಾಗಿದ್ರ ಮುಗಿನ ಸಮಸ್ಯೆ ಬೇಡ ಅಂದ್ಬಿಟ್ಟು ಪಂಡಿತಪ್ಪನ ತಕ್ಕ ಹೋಗಿದೆ. ಹೋಗ್ಬಿಟ್ಟು ವಿಚಾರಿಸೋದಕ್ಕೆ ಯಾವುದೇ ಕಾರಣಕ್ಕೂ ಆಯ್ಕಿಲ್ಲಮ್ಮ, ಅದು ಮಾಡಬಾರ್ದು, ಸಿಸುವತ್ತೆ ಮಹಾಪಾಪ, ಆ ಕೆಲಸ ನಾವು ಮಾಡೋರು ಅಲ್ಲ, ನಮ್ಮ ತಗ್ಬರ್ನೂ ಬೇಡಿ ನೀವು, ಮಗ ಒಂಚೂರು ಬಲ್ತೋಗಿರ್ತದೆ ಈಗ, ಅದು ಆಗಕ್ಕಿಲ್ಲ, ಅರ್ಧಂಬರ್ಧ ಹೋದ್ರೂ ಆ ಹೆಣ್ಮಗಿಗೆ ಜೀವಕ್ಕೆ ಅಪಾಯ ಅಂತ ಹೇಳ್ಬಿಟ್ರು ಕನ್ನಡ. ಏನು ಮಾಡೋಕ್ಕಾಗದು ಬಿಡೋಣ, ಈ ಮುಂಡೆ ಹಣೆ ಬರ್ದಲ್ಲಿ ಏನು ಬರ್ದಿದ್ದದು ಅವನು ಮಾತಾಡ್ತಾರೋ ಸಿಕ್ಕಿಲ್ಲಣ್ಣ. ಇವತ್ತು ನಮ್ಮ ಗೌರವ ಮುಖ್ಯಣ ತಿಳ್ಕೊ ನೀನು. ಇವಳು ಮಾಡ್ಕೊಂಡಿರೋ ತಪ್ಪಿಗೆ ಇವತ್ತು ಅಕಸ್ಮಾತ್ ಆ ಬುಂಡಿಗೆ ಏನಾರು ಈ ವಿಷಯ ಗೊತ್ತಾಯ್ತು ಅಂದರೆ ಆದಿರಪ್ಪ ಬಿದಿರಪ್ಪ ಗೊತ್ತಾಗ್ದಂಗೆ ಮಗಿಗೆ ಇನ್ನೊಂದ್ಸತಿ ಕುಂತ್ಕ ಮಾತಾಡು ಅಳಿಮೈನ್ಗೆ, ಸರಿಯಾ? ಈ ತರ್ಕಿ ಥರ ಅಂದ್ಬಿಟ್ಟು ಕುತ್ಕ ಮಾತಾಡಿ ಹೊಸಿಯೇ ಹೇಳೋಣ ನೀನು.
ನಾನು ಮಾತಾಡ್ಕೊ ಬಂದಿನಿ ಅಂತ ಹೇಳ್ತೇಲ್ವಾ, ಕಳಿಸ್ಕೊಡು ನೀನೀಗ.
ಹ್ಞೂ ಮವ ಎರ್ಗೆ ಅಂದ್ರೆ ಬರ್ತೀನಿ, ಈಗ ಬರೋಕಿಲ್ಲ.
ಮತ್ತೆ ಯಾಕೆ ಕಾಣ್ತಿದ್ದಿ? ಏ ನೋಡ್ ಮಗ, ನೋಡು ನಿನ್ನ ಮುಂದೆ ಹೆಂಗೆ ಮಾತಾಡ್ತಾ ಇದ್ದಾಳು. ಏನೋ ಹೋದ್ರೋಲಿ ತಾಗೆ ಮಾನ ಮರೋದಿ ಹೋದ್ರೋಲಿ ಅನ್ಕೊಂಡು ನಾನು ಮನೆಯೊಳಗೆ ಸೇರ್ಸ್ಕೊಳ್ಳೋದ ಅಂತ ನಾವು ಅನ್ಕೊಂಡ್ರೆ ಜಾಸ್ತಿ ಅಡ್ಡಿಸ್ಕೊಬೇಡ ನೀನು. ನೋಡಿ ಈಗ್ಲಾರೇ ಆಯ್ತು ತಪ್ಪಾಯ್ತು ನಾನು ಬತ್ತಿ ನಡೀರಿ ಅಂತ ಅಂತ ಇಲ್ವಲ್ಲ, ಏನು ಮಾಡಕ್ಕೆ ಇಸ್ಕೊಂಡು?
ಯಾಕಣ ನಾನು ಬಾ ಅಂತಾರ ಮಾತಾಡು ಅಲ್ಲಣ್ಣ, ನಾನು ಕೇಳಿದಿ ಹೇಳ್ತೀನಿ, ಹುಡ್ದ ತಕ್ಷಣ ಮಗಿನ ನಿನ್ನ ಮ್ಯಾಟ್ರಿ ಸಾಯಿಸೋರು ಸಾಯಿಸ್ಬೋದು, ಅದು ನಿನ್ನ ಕರ್ಮ. ನಾನು ಮಾತ್ರ ಅಣ್ಣ ಮನೆ ಒಳಗೆ ಸೇರ್ಸ್ಕೊಳಕ್ಕೂ ಇಲ್ಲ, ನಾನು ಬಾ ಅಂತಾರ ಮಾಡೋಳು ಅಲ್ಲ ಕಣ. ನೀನೇನಾರು ಅನ್ಕೋ, ಏನು ನ್ಯಾಯವಾಗಿ ಹುಟ್ಟಿರೋ ಮಗ ಅಲ್ವಾ, ಅದನ್ನ ನಾನು ಮುದ್ದಾಡಬೇಕು ನನ್ನ ಮೊಮ್ಮಗ ಅಂತ. ಥೂ, ನಾನು ಬೇಡ ಕಣ, ನೀನು ಏನಾರು ಅನ್ಕೋ, ನೀನು ಇರ್ಸ್ಕೊಂಡಿಯೋ ಬುಟ್ಟಿಯೋ ನಾನು ಓಡಿಸ್ತೀನಿ ಅಣ್ಣ. ಇವತ್ತು ಬೇಡ, ನಾಳೆ ಕಳ್ಸ್ಕೊಡ್ತೀನಿ. ಈ ಸಂದೆಲಿ ಯಾಕೆ ಮುಸಂದೆಲಿ ಬೆಳಿಗ್ಗೆ ಕಳ್ಸ್ಕೊಡ್ತೀನಿ. ಅದೇನು ಬಾ ಅಂತನೋ ಬಾ ಅಂತನೋ ಮಾಡಿಯೋ ಬುಟ್ಟಿಯೋ ಅನ್ಬೋಸ್ಲಿ ಇವಳು ಕರ್ಕೊಂಡು ಹೊಂಟೋಗೋಣ ನೀನು. ಜನಗಳು ನಮಗೂ ಆಡ್ಕೋತಾರೆ, ನಮಗೂ ಮಾನ ಮರೋದು ಹೋಯ್ತದೇಣ, ಹೋಯ್ತಾರು.
ಅಷ್ಟೇ ಕಣ್ ಮಗ, ನಾನು ಹೇಳಿನಿ ಇವಳು ಮಾತಾಡೀನಿ, ಅದೇನೋ ಬಾ ಅಂತನೋ ಗಿಂತನೋ ನೀನು ನೋಡ್ಕೋಬೇಕು ಕಲೆ, ಆಗಿದಾಯ್ತು ಇನ್ನೇನು ಮಾಡೋಕ್ಕಾಗಿಲ್ಲ ಅಂತ ನಾನು ಹೇಳಿನಿ. ಇದೇ ಕೆಲಸ ನಾನು ಎತ್ತಿ ಮಾಡಿದ್ರೆ ನಾನು ಬುಡನ ಮಗ, ತುಂಡು ತುಂಡು ತುಂಡ ಕತ್ತರು ಸಾಕ್ಬಿಡನು. ಅವನಾಗಿರೋದಕ್ಕೆ ಮೊತ್ತಗ್ದು ಕತ್ತು ಮಾಡ್ಬಿಟ್ಟು ವಾಪಸ್ ಹೋಗೋನೆ. ನಾನಾಗಿ ಹೋಯ್ತಿದ್ನಾ? ಅಯ್ಯೋ ಆ ಕತೆನೇ ಬೇರೆ. ಏನು ಮಾಡಿಯೇ ದುಡ್ಕಕ್ಕಾಯ್ಕಿಲ್ಲ ಇವತ್ತು ಭಾಳ ಕಷ್ಟ ಕಣವ ಜೀವನ. ತಾಯಿ ಸೊಸಿಲ ನೋಡು, ಆಗಿದ್ದೆಲ್ಲ ಕೆಟ್ಟ ಕಾಣಿಸೋತ ಮರ್ತ್ಬಿಟ್ಟು ಇನ್ಮೇಲೆ ನ್ಯಾರತ್ವಾಗಿ ಮನೆ ಬುಟ್ಟಿ ಕದ್ಲಂಗಿಲ್ಲ. ಒಂದು ಚಡ್ಡಿ ಅದೇ ಒಕ್ಕ ಬರ್ತೀನಿ, ಒಂದು ಇನ್ನೊಂದು ಅದೇ ಒಕ್ಕ ಬರ್ತೀನಿ ಅಂದ್ಕೊಂಡು ಯಾವುದೇ ಕಾರಣಕ್ಕೂ ಕೆರೆ ದಿಕ್ಕ ಹೋಗಂಗಿಲ್ಲ. ಮನೆಯಿಂದ ಆಚೆಗೆ ನೀನು ಕಾಲು ಎತ್ತಿ ಮಡ್ಗಂಗಿಲ್ಲ. ಇನ್ನೇನವ ಇನ್ನೇನು ಮಗ ನಾನು ಹೇಳ್ತಾರ ತಪ್ಪವ?
ಸರಿ ಕಣ ನೀನು ಹೇಳ್ತಾರದು, ಏನು ಮಾಡಕ್ಕೆ ಕೆರೆ ತವಿಗೆ ಏನು ಕೆಲಸ ಮಾಡ?
ಅದಕ್ಕೆ ಕಣವ ಏನು ಏನು ಸೊಸಿಲ್ಲ
ಸರಿ ಬಿಡ್ ಮಾವ, ನಾಳೆ ಬರ್ತೀನಂತೆ.
ಬರೋದು ಹೆಂಗಾರ ಆಲಿ ಕಣವ, ನೀನು ಕೆರೆ ತಕ ಹೋಯ್ಕಿಲ್ಲ ಅಂತ ಹೇಳು. ಅದು ಬತ್ತೇ ಅಲ್ವಲ್ಲ ನಿನ್ನ ಬಾಯ್ಲಿ, ನಿನ್ನ ಬಾಯ್ಲಿ ಬತ್ತೇ ಅಲ್ವಲ್ಲವ? ಅಯ್ಯೋ ಕರ್ಮ ಕರ್ಮ.
ಆಯ್ತು ಬಿಡು ಮಾವ, ಕೆರೆ ತಕ ಹೋಯ್ಕಿಲ್ಲ, ಕಾವಲೆ ತಕ ಹೋಗಿ ಅಕ್ಕ ಬರ್ತೀನಂತೆ.
ಆ ನಿನ್ಗೆಲ್ಲೋ ಗಾಚಾರಕ್ಕೆ ದಿಕ್ಕಬಿಟ್ಟಿರ್ಬೇಕು. ಕೆರೆ ತಕೋಬೇಡ, ಕವಳೆ ತಕೋಬೇಡ, ನಲ್ಲಿ ತಕೋಬೇಡ, ಬೋರ್ವೆಲ್ ತಕೋಬೇಡ, ಬಾವಿ ತಕೋಬೇಡ, ಸರಿಯಾ? ನೀನು ಮನೇಲಿ ಇರು, ನಿಮ್ಮ ಅತ್ತೆ ಇಲ್ಲೋ ಒಗಿತಾಳೆ. ನೀನು ಮನೆಯಿಂದ ಕಾಲೆತ್ ಕಡಿದ್ರೆ ಮಾತ್ರ ಕಾಲನೇ ಕತ್ರ ಸಾಕ್ಸ್ಬಿಡ್ತೀನಿ ನನ್ನ ಮಗನಿಗೆ ಹೇಳ್ಬಿಟ್ಟು. ಇನ್ನೇನು ಮಗ?
ಕರಣ ಅಪ್ಪನ ಕೊಟ್ಟು ಮಾತು ಹೇಳ್ದೆ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.